ನಾನು ತ್ಯಾಜ್ಯ ಡಬ್ಬಿಯೊಳಗೆ ಒಂದು ಅದೆಷ್ಟು ಸುಂದರವಾದ ಯುವತಿಯ ಮುಖದ ಮಾಸ್ಕ್ ಅಂತೆಯೇ ಮಾನವನ ಮುಖದ ಮಾಸ್ಕ್ ಕಂಡುಹಿಡಿದೆ. ನಾನು ಅದನ್ನು ತೊಡುತ್ತಿದ್ದಂತೆಯೇ ಒಬ್ಬ ಶ್ರೀಮಂತ ವ್ಯಕ್ತಿ ನನ್ನ ಬಳಿ ಬಂದು ನನ್ನನ್ನು ಶ್ರೇಷ್ಠ ವೇಳೆಗೆ ಕರೆದೊಯ್ದ. ನನಗೆ ಭಾಸವಾಯಿತು, ಇದು ಯಾರೋ ರಾಜ್ಕುಮಾರಿಯ ಮಾಸ್ಕ್ ಆಗಿರಬಹುದು. ಇನ್ನು ಮುಂದೆ ನಾನು ಆಕೆಯ ಜೀವನವನ್ನೇ ಜೀಯಬಹುದೆಂದುಕೊಂಡೆ. ಆದರೆ ತಕ್ಷಣವೇ ಅವರು ನನ್ನನ್ನು ಒಂದು ಯಂತ್ರದೊಳಗೆ ಹಾಕಿದರು. ಆ ಯಂತ್ರ ನನ್ನ ರೂಪವನ್ನೆಲ್ಲ ಬದಲಾಯಿಸಿ ನನ್ನನ್ನು ಸೆಕ್ಸಿಯಾಗಿ ಮತ್ತು ಪರಿಪೂರ್ಣ ದೇಹದ ಮಹಿಳೆಯಾಗಿಸಿತು. ನಂತರ ನನ್ನನ್ನು ಒಂದು ಗುಪ್ತ ಕೋಣೆಗೆ ಕಳಿಸಿದರು. ಅಲ್ಲಿ ಒಬ್ಬ ದೊಡ್ಡ ಗಾತ್ರದ ವ್ಯಕ್ತಿ ನನ್ನ ಎದುರಿಗೆ ಬಂದು ನಿಂತ. ಅಷ್ಟರಲ್ಲಿ ನನಗೆ ಅರ್ಥವಾಯಿತು, ಈ ಮಾಸ್ಕ್ ರಾಜ್ಕುಮಾರಿಯದೇ ಅಲ್ಲ, ಬದಲಿಗೆ ಇಂತಹ ಭಯಾನಕ ವ್ಯವಸ್ಥೆಗೆ ಬಲಿಯಾದವಳದ್ದಾಗಿತ್ತು. ಭಯದಿಂದ ನಾನು ಕಿಟಕಿಯಿಂದ ಜಿಗಿದೆ ಮತ್ತು ಮಾಸ್ಕ್ ತೆಗೆದೆ. ಆದರೆ ನೆಲಕ್ಕೆ ಬಿದ್ದ ನಂತರ ನಾನು ಮತ್ತೆ ಅದೇ ತ್ಯಾಜ್ಯ ಡಬ್ಬಿಯ ಬಳಿ ನಿಂತಿದ್ದೆ. ಅಲ್ಲಿ ಇನ್ನೊಂದು ಇನ್ನೂ ಸುಂದರವಾದ ಮಾಸ್ಕ್ ಸಿಕ್ಕಿತು. ಈ ಬಾರಿ ನಾನು ಪ್ರಸಿದ್ಧ ಸಿನಿಮಾ ನಟಿಯಂತೆ ಕಾಣುತ್ತಿದ್ದೆ. ಆದರೆ ನನ್ನ ಅಸಲಿ ದೇಹ ಆ ಮುಖಕ್ಕೆ ಹೊಂದಿಕೆಯಾಗುತ್ತಿರಲಿಲ್ಲ. ಆಗ ನಾನು ಇನ್ನೊಬ್ಬ ನಟಿಯ ದೇಹವನ್ನು ನೋಡಿದೆ. ಅದು ಪರ್ಫೆಕ್ಟ್ ಆಗಿತ್ತು. ನಾನು ಆಕೆಯ ದೇಹ ಪಡೆದರೆ ನಿಜವಾದ ಸೂಪರ್ ಸ್ಟಾರ್ ಆಗಬಹುದು ಎಂದುಕೊಂಡೆ. ನಾನು ವೇದಿಕೆಗೆ ಹತ್ತಿದಾಗ ಮಾಸ್ಕ್ ಚೆನ್ನಾಗಿ ಹೊಂದಿತು. ಆದರೆ ನನ್ನ ನಕಲಿ ದೇಹ ತಕ್ಷಣವೇ ಆಯಿತು. ಆ ಕ್ಷಣದಲ್ಲಿ ಟೋಪಿ ಹಾಕಿದ ಅಜ್ಜನೊಬ್ಬ ನನ್ನನ್ನು ಹಿಡಿಯಲು ಧಾವಿಸಿದ. ನಾನು ಓಡುತ್ತಾ ಮತ್ತೆ ತ್ಯಾಜ್ಯ ಡಬ್ಬಿಗೆ ಬಂದೆ. ಆದರೆ ಈ ಬಾರಿ ಒಬ್ಬ ವಯಸ್ಸಾದ ಮಹಿಳೆ ನನ್ನನ್ನು ಹಿಡಿದು ಒಂದು ಗುಪ್ತ ಕೋಣೆಗೆ ಕರೆದುಕೊಂಡು ಹೋದಳು. ಅಲ್ಲಿ ನನಗೆ ಸತ್ಯ ತಿಳಿಯಿತು, ಎಲ್ಲ ಮಾಸ್ಕ್ಗಳು ಆಕೆಯೇ ಸೃಷ್ಟಿಸಿದ್ದವು. ಅವಳು ಎಚ್ಚರಿಸಿದಳು, ಈ ಮಾಸ್ಕ್ಗಳನ್ನು ತೊಡುವುದನ್ನು ನಿಲ್ಲಿಸು, ಇಲ್ಲದೆ ಹೋದರೆ ನಿನ್ನ ಪ್ರಾಣವೇ ಹೋದೀತು. ಆದರೆ ನನಗೆ ಈಗ ಆ ಸೌಂದರ್ಯದ ವ್ಯಸನವಾಯಿತು. ನಾನು ಆಕೆದನ್ನು ತುಳಿದು ಎಲ್ಲ ಮಾಸ್ಕ್ಗಳನ್ನು ಕಸಿದುಕೊಂಡೆ. ನಾನು ಆಕೆಯೇ ಮಾಸ್ಕ್ ತೊಡಿಸಿ ಆಕೆ ಸಿಕ್ಕಿಕೊಳ್ಳುವಂತೆ ಮಾಡಿ ನಾನು ತಪ್ಪಿಸಿಕೊಳ್ಳಲು ನೋಡಿದೆ. ಆದರೆ ನಾನು ಜಯದಲ್ಲಿ ಕುಣಿದಾಗ ನನ್ನ ನಿಜವಾದ ಮುಖ ಕರಗತೊಡಗಿತು. ಭಯದಿಂದ ನಾನು ಇನ್ನೊಂದು ಮಾಸ್ಕ್ ತೊಡಿದೆ. ಆದರೆ ಈ ಬಾರಿ ತೊಡುತ್ತಿದ್ದಂತೆಯೇ ಚರ್ಮದ ಮೇಲೆ ಅಸಹನೀಯ ಉರಿಯೂತಾಯಿತು ಮತ್ತು ಮುಂದಿನ ಕ್ಷಣದಲ್ಲಿ ನನ್ನ ದೇಹವೇ ಚಿಮ್ಮಿ ಹೋಯಿತು. ಅಲ್ಲಿ ಉಳಿದಿದ್ದುದೆಂದರೆ ಕೇವಲ ಒಂದು ಮಾಸ್ಕ್. ಅದು ಯಾರಾದರೂ ಹೊಸ ಬಲಿಯ ಕಾದು ಕುಳಿತಿತ್ತು. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.